ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹಬ್ದಿ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಪುನೀತ್ ರಾಜ್ ಮಾತಾಡ್ತಾ ಇರೋದು. ಇಂದು ನಾವು ನಿನ್ನೆ ಶಾಸನಗಳ ಅಂದರೆ ಡೇ 1 ಕ್ಲಾಸಲ್ಲಿ ನಾವು ಶಾಸನಗಳ ಅಧ್ಯಯನದಲ್ಲಿ ಹಲ್ಮಿಡಿ ಶಾಸನದ ಬಗ್ಗೆ ತಿಳ್ಕೊಂಡಿದ್ವಿ ಸ್ನೇಹಿತರೆ. ಹಾಗಾದರೆ ಮುಂದುವರೆದ ಭಾಗ ನೋಡ್ತಾ ಬರೋದಾದರೆ, ಹಬ್ದಿ ಅಕಾಡೆಮಿಯ ಶಾಸನಗಳ ಭಾಗ 2 ನೋಡ್ತಾ ಬರೋದಾದರೆ, ಇಂದಿನ ಮೊದಲ ಪ್ರಶ್ನೆ ಬಂದು ಕನ್ನಡದ ಮೊದಲ ವೀರಗಲ್ಲು ಶಾಸನ ಯಾವುದು? ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಇದು. ಕನ್ನಡದ ಮೊದಲ ವೀರಗಲ್ಲು ಶಾಸನ ಅಂತ ಕೇಳಿದರೆ ಸರಿ ಉತ್ತರ. ಈಗ ಆಲ್ರೆಡಿ ಹಲ್ಮಿಡಿ ಶಾಸನ ಓದಿದ್ದೀರ, ಇದು ಕನ್ನಡದ ಮೊಟ್ಟ ಮೊದಲ ಶಾಸನ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ವೀರಗಲ್ಲು ಅಂತಲೂ ಸಹ ಗೊತ್ತಿಲ್ಲ, ಇದು ನಿಮಗೆಲ್ಲ ನಿನ್ನೆ ತಿಳಿಸ್ಕೊಟ್ಟಿದ್ದೀನಿ. ಇದೊಂದು ದಾನ ಶಾಸನ ಆಗಿರುತ್ತೆ. ಓಕೆ, ಹಾಗಾದರೆ ಉತ್ತರ ಯಾವುದು ಅಂತ ನೋಡುತ್ತಾ ಬಂದರೆ, ಕನ್ನಡದ ಮೊದಲ ವೀರಗಲ್ಲು ಶಾಸನ ಅಂತ ಬಂದರೆ ಗುಣಮಧುರನ ಶಾಸನ ಆಗಿರುತ್ತೆ ಸ್ನೇಹಿತರೆ. ಸರಿ ಉತ್ತರ ಬಂದು ಗುಣಮಧುರನ ಶಾಸನ. ಹಾಗಾದರೆ ಎಲ್ಲಿದೆ ಈ ಶಾಸನದ ಬಗ್ಗೆ ಏನೆಲ್ಲ ತಿಳ್ಕೋಬೇಕು ನಾವು ಅನ್ನೋದಾದರೆ, ಇದು ಸಹ ಅಷ್ಟೇ ಹಲ್ಮಿಡಿ ಶಾಸನದ ಥರನೇ ಪೂರ್ವದ ಹಳೆಗನ್ನಡದ ಶಾಸನ ಆಗಿರುತ್ತೆ, ನೆನ್ಪಿಟ್ಕೋಬೇಕು, ಇದು ಇಂಪಾರ್ಟೆಂಟು. ನೆಕ್ಸ್ಟು ಇದರ ಜಿಲ್ಲೆ, ನಮಗೆ ಹಲ್ಮಿಡಿ ಶಾಸನ ಹೇಗೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿದೆ ಅಂತ ತಿಳ್ಕೊಂಡ್ರು, ಅದೇ ಥರ ಈ ಗುಣಮಧುರನ ಶಾಸನ ಬಂದು ಚಿತ್ರದುರ್ಗ ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಓಕೆ, ಚಿತ್ರದುರ್ಗ ಜಿಲ್ಲೆಯ ತಮಟಗಲ್ಲು ಪ್ಲೇಸಲ್ಲಿ ಇರುತ್ತೆ. ಓಕೆ, ಹಾಗಾದರೆ ಈ ಶಾಸನವನ್ನು ನಾವು ಇನ್ನೊಂದು ಹೆಸರಲ್ಲೂ ಕರಿತೀವಿ, ಅದರ ಹೆಸರೇ ತಮಟಗಲ್ಲು ಶಾಸನ. ಓಕೆ, ಅದು ಊರು ಸಹ ಅದೇ. ಹೇಗೆ ಹಲ್ಮಿಡಿ ಒಂದು ಊರನ್ನು ಹಲ್ಮಿಡಿ ಶಾಸನ ಅಂತ ಕರಿತೀವೋ ಅದೇ ಥರ ಗುಣಮಧುರನ ಶಾಸನ ಇರೋದು ತಮಟಗಲ್ಲಿನಲ್ಲಿ. ಹಾಗಾಗಿ ಇದನ್ನು ತಮಟಗಲ್ಲು ಶಾಸನ ಅಂತಲೂ ಸಹ ಕರಿತೀವಿ ಸ್ನೇಹಿತರೆ. ಕ್ರಿಸ್ತಶಕ 500ರಲ್ಲಿ ಇದು ಶಾಸನವನ್ನು ಹೊರಡಿಸಿರ್ತಾರೆ, ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇಷ್ಟು ಸಹ ಗುಣಮಧುರನ ಶಾಸನದ ಬಗ್ಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ, ಅಂದರೆ ಪ್ರಶ್ನೆಗೆ ಉತ್ತರ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾವು ಇಲ್ಲಿ ಮುಂದಿನ ಆಪ್ಷನ್ ನೋಡಿ, ಮಂಗಲೇಶನ ಶಾಸನ ಅಂತ ಒಂದಿದೆ. ಈ ಮಂಗಲೇಶನ ಶಾಸನದ ಬಗ್ಗೆ ನೀವೇನೆಲ್ಲ ಓದ್ಕೋಬೇಕು. ಇದರ ಶಾಸನ ಬಂದಿದ್ದು ಬಾದಾಮಿಯಲ್ಲಿದೆ ಸ್ನೇಹಿತರೆ. ಬಾದಾಮಿ ಎಲ್ಲಿದೆ ಅಂತ ಎಲ್ರಿಗೂ ಸಹ ಗೊತ್ತು, ಬಾಗಲಕೋಟೆಯಲ್ಲಿದೆ. ಬಾದಾಮಿ ಐಹೊಳೆ ಶಾಸನದ ಬಗ್ಗೆ ಎಲ್ಲ ತಿಳ್ಕೊಂಡಿರಬೇಕು, ಎಕ್ಸಾಮಲ್ಲಿ ಪದೇ ಪದೇ ಕ್ವಶನ್ಸ್ ರಿಪೀಟ್ ಆಗ್ತಾ ಇರ್ತವೆ ಸ್ನೇಹಿತರೆ. ಇದು ಮಂಗಳೇಶನ ಶಾಸನ ಬಾದಾಮಿಯಲ್ಲಿರೋದ್ರಿಂದ ಇದನ್ನು ಬಾದಾಮಿ ಶಾಸನ ಅಂತಲೂ ಸಹ ಕರೀತಾರೆ, ಅದನ್ನು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಸಹ ಕ್ರಿಸ್ತ ಶಕ 600ರಲ್ಲಿ ಹೊರಡಿಸ್ತಾರೆ. ಇದು ಸಹ ಹಲ್ಮಿಡಿ ಥರನೇ ಒಂದು ದಾನ ಶಾಸನ ಆಗಿರುತ್ತೆ. ತುಂಬ ನಾನು ಸ್ವರೂಪಗಳು ಹೇಳ್ತಾ ಇದ್ದೀನಿ, ದಾನ ಶಾಸನ ಆಗಿರ್ಬೋದು, ಮತ್ತು ಬೇರೆ ಬೇರೆ ಪಟ್ಟಿ ಶಾಸನ ಆಗಿರ್ಬೋದು, ಸ್ಮಾರಕ ಶಾಸನ ಅಂತಗಳೆಲ್ಲ ಬರ್ತವೆ, ಅವೆಲ್ಲನೂ ಸಹ ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಂಡಿರ್ಬೇಕು ಸ್ನೇಹಿತರೆ. ಎಲ್ಲನೂ ಒಂದೇ ಕಡೆ ನೀವು ನೋಟ್ಸ್ ಮಾಡಿ ಇಟ್ಕೊಂಡಿದ್ದಾಗ ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಒಂದೊಂದೇ ಕಡೆ ಬರೆದಿಟ್ಕೊಂಡ್ರೆ ಎಕ್ಸಾಮಲ್ಲಿ ಕಂಪಲ್ಸರಿ ಇವೇ ಆಪ್ಷನ್ಸ್ ಇರ್ತವೆ, 4 ಆಪ್ಷನ್ಸು. ಆವಾಗ ನಿಮಗೆ ಕನ್ಫ್ಯೂಷನ್ ಆಗೋದಕ್ಕೆ ಶುರು ಆಗುತ್ತೆ.
ನೆಕ್ಸ್ಟ್ ನಮಗೆ ಇದನ್ನು ಸಹ ಅಷ್ಟೇ, ಬಾದಾಮಿ ಶಾಸನ ಅಥವಾ ಮಂಗಳೇಶನ ಶಾಸನ ಏನಿದೆ ಇದನ್ನು ಸಹ ಒಂದು ಪೂರ್ವದ ಹಳೆಗನ್ನಡ ಶಾಸನ ಆಗಿರುತ್ತೆ. ಎಲ್ಲನೂ ಒಂದೇ ಕಡೆ ಬರೆದಿಟ್ಕೋಬೇಕು ನೀವು. ಓಕೆ, ನೆಕ್ಸ್ಟು ಇನ್ನು ಒಂದು ಮಿಕ್ಕುಳಿದಿದ್ದು ಯಾವುದು? ನಂದಿಸೇನ ಮುನಿಯ ಶಾಸನ ಆಗಿರುತ್ತೆ ಸ್ನೇಹಿತರೆ. ಇದನ್ನು ಸಹ ಎಲ್ಲಿದೆ ಅಂದರೆ ನಂದಿಸೇನ ಮುನಿಯ ಶಾಸನ ಶ್ರಾವಣ ಬೆಳಗೊಳದಲ್ಲಿದೆ. ಅದು ಹಾಸನದಲ್ಲೂ ಸಹ ಬರುತ್ತೆ ಸ್ನೇಹಿತರೆ. ಇದರ ಸ್ವರೂಪ, ಈ ಶಾಸನದ ಸ್ವರೂಪ ಬಂದು ನಿಷೇಧಿ ಶಾಸನ. ನಿನ್ನೆ ತಿಳಿಸ್ಕೊಟ್ಟಿದ್ದೆ ನಿಷೇಧಿ ಶಾಸನಕ್ಕೆ ಯಾವುದು ಉದಾಹರಣೆ ಅಂತ ಹಳೆ ಒಂದು ಶಾಸನಗಳ ಭಾಗ 1 ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರಾದರೂ ಭಾಗ 1 ವಿಡಿಯೋ ನೋಡಿಲ್ಲ ಅಂದರೆ ಫಸ್ಟ್ ಅದನ್ನು ನೋಡಿಬಿಟ್ಟು ನಂತರ ಈ ವಿಡಿಯೋಗೆ ಬರಬೇಕು, ಹೊಸದಾಗಿ ನೋಡ್ತಾ ಇರೋರು. ಓಕೆ, ಇದು ಹಾಸನ ಜಿಲ್ಲೆಯಲ್ಲಿದೆ ಅಂತ ತಿಳ್ಕೊಂಡ್ರಿ. ಮತ್ತು ಈ ನಂದಿಸೇನ ಮುನಿಯ ಶಾಸನವನ್ನು ನಾವು ಶ್ರಾವಣ ಬೆಳಗೊಳದ ಶಾಸನ ಅಂತಲೂ ಸಹ ಕರಿತೀವಿ. ಯಾಕಂದರೆ ಅದು ಅಲ್ಲೇ ಇರೋದ್ರಿಂದ ಅದನ್ನು ಶ್ರಾವಣ ಬೆಳಗೊಳದ ಶಾಸನ ಅಂತಲೂ ಸಹ ಕರಿತೀವಿ ಸ್ನೇಹಿತರೆ. ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಶಾಸನಕ್ಕೆ ನಾವು ನಂದಿಸೇನ ಮುನಿಯ ಶಾಸನಕ್ಕೆ ಕನ್ನಡದ ಶಾಸನದ ಶಿರೋಮಣಿ ಅಂತ ಕರಿತೀವಿ. ತುಂಬಾ ಇಂಪಾರ್ಟೆಂಟು. ಈ ಕ್ವಶನ್ ಸಹ ಕೇಳುವಂಥ ಚಾನ್ಸಸ್ಸು ಇರುತ್ತೆ. ಕನ್ನಡ ಶಾಸನದ ಶಿರೋಮಣಿ ಅಥವಾ ಕಾವ್ಯಕೂಟ ಯಾವುದಾಗಿದೆ ಅಂತ ಕೇಳಿದರೆ ನಂದಿಸೇನ ಮುನಿಯ ಶಾಸನ ಆಗಿರುತ್ತೆ ಸ್ನೇಹಿತರೆ. ಇಷ್ಟು ಸಹ ಈ 4 ಶಾಸನಗಳ ಬಗ್ಗೆ ಕಂಪಲ್ಸರಿ ನೀವು ತಿಳ್ಕೊಂಡಿರಬೇಕಾಗುತ್ತೆ. ಮುಂದಿನ ಪ್ರಶ್ನೆ ನೋಡ್ತಾ ಬರೋದಾದರೆ, ಬಾದಾಮಿ ಶಾಸನದ ಕಾಲ ಯಾವುದು ಅಂತ ಕೇಳ್ತಾರೆ. ನೋಡಿ, ಬಾದಾಮಿ ಶಾಸನಕ್ಕೆ ಇನ್ನೊಂದು ಹೆಸರು ಸಹ ಕಪ್ಪೆ ಹರೆಭಟ್ಟರ ಶಾಸನ. ಎಲ್ಲರೂ ಸಹ ಓದಿರ್ತೀರ ಚಿಕ್ಕ ವಯಸ್ಸಲ್ಲಿ, ಈ ಶಾಸನ ಎಲ್ರಿಗೂ ನೆನಪುಳಿಯುತ್ತೆ ಸ್ನೇಹಿತರೆ. ಕಪ್ಪೆ ಹರೆಭಟ್ಟನ ಶಾಸನ ಅಂತಲೂ ಸಹ ಅದನ್ನು ಕರಿತೀವಿ. ಇದರ ಊರು ಎಲ್ಲಿದೆ, ಬಾದಾಮಿ ಶಾಸನದ ಕಾಲ ಅಂತ ನಮಗೆ ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾರೆ. ಇದರಲ್ಲಿ ಸರಿ ಉತ್ತರ ಬಂದು ನಮಗೆ 7ನೇ ಶತಮಾನ ಆಗಿರುತ್ತೆ. ಇದು ಸಹ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ, ಕಂಪಲ್ಸರಿ ನೀವು ಇದರ ಬಗ್ಗೆ ತಿಳ್ಕೊಂಡಿರಬೇಕು. 7ನೇ ಶತಮಾನ ಅಂತ. ಇದು ಬಾದಾಮಿ ಬರೋದು ಎಲ್ಲಿದೆ ಅಂತ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟೆ, ಬಾಗಲಕೋಟೆ ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಇದರ ಒಂದು ಶಾಸನದ ಕಾಲ ಬಂದು 7ನೇ ಶತಮಾನದಲ್ಲಿ ಹೊರಡಿಸಿರ್ತಾರೆ. ಈ ಶಾಸನದ ಬಾದಾಮಿ ಅಥವಾ ಕಪ್ಪೆ ಹರಭಟ ಶಾಸನದ ಸ್ವರೂಪ ಇದು ಸಹ ತುಂಬಾ ಇಂಪಾರ್ಟೆಂಟು, ಎಲ್ರಿಗೂ ಗೊತ್ತಿರುತ್ತೆ. ಇದೊಂದು ತ್ರಿಪದಿ ಶಾಸನ ಆಗಿದೆ. ಇದರ ಸ್ವರೂಪ ತ್ರಿಪದಿ ಶಾಸನ ಆಗಿದೆ ಸ್ನೇಹಿತರೆ. ಇದರಲ್ಲಿರುವಂತಹ ವಸ್ತು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಬಾದಾಮಿ ಶಾಸನ ಅಥವಾ ಕಪ್ಪೆ ಹರಭಟ್ಟನ ಶಾಸನದಲ್ಲಿರುವಂತಹ ವಸ್ತು ಅಂತ ಕೇಳಿದರೆ ವೀರಭಟನ ವರ್ಣನೆ ಇದೆ. ವೀರಭಟನ ವರ್ಣನೆ ಬಗ್ಗೆ ಇದು ತಿಳಿಸ್ಕೊಟ್ಟಿದೆ ಬಾದಾಮಿ ಶಾಸನ. ನೆನಪಿರಬೇಕು ಸ್ನೇಹಿತರೆ.
ಮುಂದೆ ನಾವು ಈ ಶಾಸನದಲ್ಲಿ ಒಂದು ಪ್ರಮುಖ ಸಾಲು ಬರುತ್ತೆ, ಎಲ್ಲರೂ ಸಹ ತಿಳ್ಕೊಂಡಿರ್ತೀರ. ಈ ಶಾಸನದಲ್ಲಿ ಬರುವಂತಹ ಪ್ರಮುಖ ಸಾಲಿನ ಬಗ್ಗೆ ಕ್ವಶನ್ ಆಗಿದೆ ಸ್ನೇಹಿತರೆ. ಸಾಧುಗೆ ಸಾಧು, ಮಾಧುರ್ಯನ್ಗೆ ಮಾಧುರ್ಯಂ ಅಂತ ಎಲ್ಲರೂ ಸಹ ಮುಂದೆ ಓದ್ತಾ ಬರ್ತೀರಿ. ಇದ್ರ ಬಗ್ಗೆಯೂ ಸಹ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಸಹ ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂತೆಲ್ಲ ನಾವು ಕಂಠಪಾಠ ಮಾಡಿರ್ತೀವಿ. ಅದು ಬರುವಂತಹ ಶಾಸನ ಕೇಳಿದರೆ ಕಪ್ಪೆ ಹರಭಟ್ಟನ ಶಾಸನ ಮತ್ತು ಬಾದಾಮಿ ಶಾಸನ ಅಂತ ನೀವು ನೆನಪಲ್ಲಿ ಇಟ್ಕೊಂಡಿರಬೇಕು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಇಜಿಲಾ ಎಂಬ ಪದ ಕಂಡುಬರುವ ಶಾಸನ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ನಿನ್ನೆ ಕ್ಲಾಸಲ್ಲಿ ಹೇಳಿದೆ, ಶಾಸನಗಳ ಭಾಗ 1 ಕ್ಲಾಸಲ್ಲಿ ಹೇಳಿದೆ ನಿಮಗೆ. ಕಲಾಬುರಾಣ ಎಂಬ ಪದ ಮತ್ತು ಪಲ್ಮಿಡಿ ಮತ್ತು ಮುಳುವಳ್ಳಿ ಎಂಬ ಪದಗಳು ಯಾವುದರಲ್ಲಿ ಕಂಡು ಬರ್ತವೆ ಅಂದರೆ ಅದು ಹಲ್ಮಿಡಿ ಶಾಸನ ಅಂತ ನಿನ್ನೆ ತಿಳಿಸ್ಕೊಟ್ಟಿದೆ ಸ್ನೇಹಿತರೆ. ಅದೇ ಥರ ಇಜಿಲಾ ಎಂಬ ಪದ ಕಂಡುಬರುವ ಶಾಸನ ಯಾವುದು ಅಂತ ಪ್ರಶ್ನೆ 100% ಕೇಳ್ತಾರೆ. ಇದು ಬ್ರಹ್ಮಗಿರಿ ಶಾಸನ ಆಗಿರುತ್ತೆ. ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ, ನೆನಪಿರಬೇಕು. ಹಾಗಾಗಿ ಬ್ರಹ್ಮಗಿರಿ ಶಾಸನ ಎಲ್ಲಿದೆ ಅಂತ ಕೇಳಿದರೆ ಪ್ರಶ್ನೆ ಚಿತ್ರದುರ್ಗ ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಚಿತ್ರದುರ್ಗ ಜಿಲ್ಲೆಯ ಒಂದು ಮೊಳಕಾಲ್ಮೂರು ತಾಲೂಕು ಎಲ್ಲರೂ ಸಹ ಓದಿರ್ತೀರ, ಅಲ್ಲಿದೆ ಸ್ನೇಹಿತರೆ. ಮೊಳಕಾಲ್ಮೂರು ಸೀರೆಗೆ ಪ್ರಸಿದ್ಧಿ ಹೊಡೆದಂತಹ ಒಂದು ತಾಲೂಕಾಗಿರುತ್ತೆ, ನೆನ್ಪಿಟ್ಕೊಂಡಿರ್ಬೇಕು. ಹಾಗಾದರೆ ಇಜಿಲಾ ಎಂಬ ಪದದ ಅರ್ಥ ಏನು ಅಂತ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾರೆ. ಅದು ಕೋಟೆಯಿಂದ ಕೂಡಿದ ಒಂದು ಊರಾಗಿರುತ್ತೆ. ಓಕೆ, ಹಾಗಾಗಿ ಇದು ಯಾವ ಒಂದು ಮನೆತನ ಈ ಒಂದು ಬ್ರಹ್ಮಗಿರಿ ಶಾಸನವನ್ನು ಹೊರಡಿಸ್ತಾರೆ ಅನ್ನೋದು ನಮಗೆ ಬಹುಮುಖ್ಯವಾದಂತಹ ಅಂಶ ಆಗಿರುತ್ತೆ. ಮೌರ್ಯ ಸಾಮ್ರಾಜ್ಯ, ಆ ಮೌರ್ಯ ಸಾಮ್ರಾಜ್ಯದ ಅರಸ ಅಶೋಕ ಈ ಶಾಸನವನ್ನು ಹೊರಡಿಸಿರ್ತಾರೆ. ಇದರಲ್ಲಿ ನಮಗೆ ಕೋಟೆಯಿಂದ ಕೂಡಿದ ಊರು ಎಂಬ ಇಜಿಲ ಎಂಬ ಪದ ಬರ್ತದೆ. ಇದರ ಲಿಪಿ ಬಂದು ಬ್ರಾಹ್ಮಿ ಲಿಪಿ ಆಗಿರುತ್ತೆ. ನಂತರ ಇದರ ಭಾಷೆ ಯಾವುದು, ಇದರಲ್ಲಿ ಭಾಷೆ ಯಾವುದು ಅಂತ ಕೇಳಿದರೆ ಇದು ಪ್ರಾಕೃತ ಭಾಷೆಯಲ್ಲಿದೆ ಸ್ನೇಹಿತರೆ. ಇದು ತುಂಬಾ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೋದು. ಕರ್ನಾಟಕದಲ್ಲಿದೆ ಅಂತೇಳ್ಬಿಟ್ಟು ಸಂಸ್ಕೃತನ ಅಥವಾ ಕನ್ನಡದಲ್ಲೋ ಇದೆ ಅಂತ ಆಪ್ಷನ್ ಟಿಕ್ ಹಾಕಬಾರ್ದು. ಬ್ರಹ್ಮಗಿರಿ ಶಾಸನ ಬಂದು ಪ್ರಾಕೃತ ಭಾಷೆಯಲ್ಲಿ ಇದೆ ಸ್ನೇಹಿತರೆ. ಹಾಗಾದರೆ ಈ ಶಾಸನದ ಕೊನೆಯ ಲಿಪಿ ಖರೋಷ್ಠಿ ಲಿಪಿಯಲ್ಲಿದೆ, ಅಂದರೆ ಖರೋಷ್ಠಿಯಲ್ಲಿದೆ. ನೀವೆಲ್ಲ ಅಶೋಕನ ಶಾಸನಗಳ ಬಗ್ಗೆ ಓದಿರ್ತೀರ. ಓಕೆ, ಅವರ ತುಂಬ ಶಾಸನಗಳನ್ನು ಬೇರೆ ಬೇರೆ ಲಿಪಿಯಲ್ಲಿ ಬರೆದಿರ್ತಾರೆ. ಇಲ್ಲಿ ನಮಗೆ ಬ್ರಾಹ್ಮಿ ಲಿಪಿಯಲ್ಲೂ ಇದೆ, ನಂತರ ಕೊನೆಯ ಲಿಪಿ ಬಂದು ಖರೋಷ್ಠಿ ಲಿಪಿಯಲ್ಲೂ ಸಹ, ಅಂದರೆ ಕೊನೆಯ ಸಾಲು ಬಂದು ಖರೋಷ್ಠಿ ಲಿಪಿಯಲ್ಲಿದೆ ಸ್ನೇಹಿತರೆ. ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ಸಹ ಬ್ರಹ್ಮಗಿರಿ ಶಾಸನದ ಬಗ್ಗೆ ನೀವು ಕಂಪಲ್ಸರಿ ತಿಳಿದುಕೊಂಡಿರಬೇಕಾಗುತ್ತೆ. ಇದರಲ್ಲಿ ಬರುವಂತಹ ಸಾಲುಗಳು ಎಷ್ಟು? ಬ್ರಹ್ಮಗಿರಿಯಲ್ಲಿ ಒಟ್ಟು 13 ಸಾಲುಗಳಿದೆ. ಹಾಗಾದರೆ ನಿನ್ನೆ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೆ ಹಲ್ಮಿಡಿ ಶಾಸನದಲ್ಲಿ ಎಷ್ಟು ಸಾಲುಗಳಿವೆ ಮತ್ತು ಎಷ್ಟು ಪದಗಳನ್ನು ಒಳಗೊಂಡಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೋಬೇಕಾಗುತ್ತೆ.
ಮುಂದೆ ನಾವು ಇದರಲ್ಲಿ ನಮಗೆ ಪಟ್ಟದಕಲ್ಲು ಮತ್ತು ಐಹೊಳೆ ಶಾಸನ ಅಂತ ಆಪ್ಷನ್ ಇದೆ. ಅವುಗಳ ಬಗ್ಗೆಯೂ ಸಹ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ತಾ ಬರೋಣ ಸ್ನೇಹಿತರೆ. ಅದನ್ನು ಮುಂದಿನ ಪ್ರಶ್ನೆಗಳಲ್ಲಿ ವಿವರಣೆ ನೀಡ್ತಾ ಬರ್ತೀನಿ. ಹಾಗಾದರೆ ನಾವು ಮುಂದಿನ ಪ್ರಶ್ನೆ ನೋಡೋದಾದರೆ, ಐಹೊಳೆ ಶಾಸನವು ಈ ಕೆಳಗಿನ ಯಾವ ರಾಜವಂಶದ ವಿವರವನ್ನು ನೀಡುತ್ತದೆ ಸ್ನೇಹಿತರೆ? ನೋಡಿ, ಕೆಲವೊಂದು ಶಾಸನಗಳಲ್ಲಿ ಆ ಶಾಸನ ಯಾವುಗಳ ಒಂದು ವಿಚಾರಣೆ ಅಥವಾ ವಿವರದ ಬಗ್ಗೆ ತಿಳಿಸ್ಕೊಡುತ್ತೆ ಅನ್ನೋದು ಸಹ ಪ್ರಶ್ನೆಗಳನ್ನು ಎಕ್ಸಾಮಲ್ಲಿ ಕೇಳ್ತಾ ಬರ್ತಾರೆ. ಹಾಗೂ ಸಹ ನೀವು ಸ್ವಲ್ಪ ಓದ್ಕೊಂಡಿರಬೇಕಾಗುತ್ತೆ. ಈ ಐಹೊಳೆ ಶಾಸನ ಬಂದು ನಮಗೆ ಚಾಲುಕ್ಯರಿಗೆ ಸಂಬಂಧಪಟ್ಟಂತಹ ಒಂದು ವಿವರವನ್ನು ನೀಡುತ್ತೆ ಸ್ನೇಹಿತರೆ. ಇದರಲ್ಲಿ ಚಾಲುಕ್ಯ ವಂಶದ ವಿವರವನ್ನು ನೀಡಿ ಅದರ ಜೊತೆಗೆ ಇಮ್ಮಡಿ ಪುಲಕೇಶಿ, ನೀವೆಲ್ಲರೂ ಸಹ ಓದಿರ್ತೀರಿ, ಶಾಸನವನ್ನು ಹೊರಡಿಸೋದು ಇಮ್ಮಡಿ ಪುಲಕೇಶಿಯವರಾಗಿರ್ತಾರೆ. ಈ ಇಮ್ಮಡಿ ಪುಲಕೇಶಿಯವರು ಏನು ಶ್ರೀ ಹರ್ಷವರ್ಧನನನ್ನು ಸೋಲಿಸಿರ್ತಾರಲ್ಲ, ಆ ಸಂಗತಿನೂ ಸಹ ಈ ಶಾಸನದಲ್ಲೇ ಕಂಡು ಬರುತ್ತದೆ. ಶ್ರೀ ಹರ್ಷವರ್ಧನ ಎಲ್ಲರೂ ಸಹ ಕೇಳಿರ್ತೀರಿ, ನರ್ಮದಾ ನದಿ ಕದನ ಅಂತ ಇತಿಹಾಸದಲ್ಲಿ ನೀವು ಓದಿರ್ತೀರಿ. ನರ್ಮದಾ ನದಿ ಕದನ ಉತ್ತರ ಪತೇಶ್ವರ ಮತ್ತು ದಕ್ಷಿಣ ಪತೇಶ್ವರ. ಉತ್ತರ ಪತೇಶ್ವರ ಅಂದರೆ ಹರ್ಷವರ್ಧನ ಆಗಿರ್ತಾರೆ, ದಕ್ಷಿಣ ಪತೇಶ್ವರ ಅಂದರೆ ನಮ್ಮ ಇಮ್ಮಡಿ ಪುಲಕೇಶಿಯವರಾಗಿರ್ತಾರೆ ಸ್ನೇಹಿತರೆ. ಇದರಲ್ಲಿ ಇಮ್ಮಡಿ ಪುಲಕೇಶಿಯವರಿಗೆ ಜಯ ಆಗೋಗುತ್ತೆ. ಹಾಗಾಗಿ ಈ ಪ್ರಶ್ನೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದರ ಅಂಶಗಳು, ಈ ಯುದ್ಧದ ನರ್ಮದಾ ನದಿ ಕದನದ ಅಂಶಗಳು ಅಥವಾ ಇಮ್ಮಡಿ ಪುಲಕೇಶಿಯ ಒಂದು ಸಾಧನೆಗಳು ತಿಳಿಸ್ಕೊಡುವಂತಹ ಶಾಸನ ಅಂತ ಕೇಳಿದರೆ ಅದು ಐಹೊಳೆ ಶಾಸನ ಆಗಿರುತ್ತೆ. ಅದು ಚಾಲುಕ್ಯ ಮನೆತನಕ್ಕೆ ಸಂಬಂಧಪಟ್ಟಿರುತ್ತೆ. ಅದನ್ನು ಹೊರಡಿಸಿದಂತಹ ಅರಸ ಅಂತ ಕೇಳಿದರೆ ಇಮ್ಮಡಿ ಪುಲಕೇಶಿಯವರಾಗಿರ್ತಾರೆ. ಕ್ರಿಸ್ತಶಕ 634-35ರ ಮಧ್ಯದಲ್ಲಿ ಇದನ್ನು ಹೊರಡಿಸ್ತಾರೆ. ಅದು ಸಹ ಇಂಪಾರ್ಟೆಂಟು. ಇದರ ಲಿಪಿ, ನಾವು ಪ್ರತಿಯೊಂದರಲ್ಲೂ ಲಿಪಿ ಹೇಳ್ತಾ ಬರ್ತಾ ಇದ್ದೀನಿ, ಮತ್ತು ಇದು ಎಂತಹ ಕನ್ನಡ ಭಾಷೆ ಅಂತಲೂ ಸಹ ತಿಳಿಸ್ಕೊಡ್ತಿದ್ದೀನಿ. ಇದೊಂದು ಹಳೆಗನ್ನಡದ ಒಂದು ಶಾಸನ ಆಗಿದೆ, ಇಂಪಾರ್ಟೆಂಟು. ಮುಂದೆ ನಮಗೆ ಇದನ್ನು ಕೆತ್ತಿದಂತಹ ವ್ಯಕ್ತಿ, ಪ್ರತಿಯೊಂದು ಶಾಸನದಲ್ಲೂ ಸಹ ಕೆತ್ತಿದಂತಹ ವ್ಯಕ್ತಿಗಳಿರ್ತಾರೆ. ಈ ಶಾಸನವನ್ನು ಹೊರಡಿಸಿದ್ದು ಇಮ್ಮಡಿ ಪುಲಕೇಶಿ ಆದರೆ ಕೆತ್ತಿದಂತಹ ವ್ಯಕ್ತಿ ಬಂದು ರವಿ ಕೀರ್ತಿ ಆಗಿರ್ತಾರೆ. ಇವ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಇವರು ಸಹ ಇಂಪಾರ್ಟೆಂಟ್ ಆಗಿರುತ್ತೆ, ರವಿ ಕೀರ್ತಿ. ಇದರ ಸ್ವರೂಪ, ಹಾಗಾದರೆ ಐಹೊಳೆ ಶಾಸನೆಯ ಸ್ವರೂಪ ಏನು ಅಂದರೆ ಇದೊಂದು ಪ್ರಶಸ್ತಿ ಶಾಸನಗಳಾಗಿರುತ್ತೆ. ಟೋಟಲ್ ನಮಗೆ ಈ ಕನ್ನಡ ಸಾಹಿತ್ಯ ಅಂತ ಶಾಸನಗಳು ಅಂತ ಬಂದಾಗ ಪ್ರಶಸ್ತಿ ಶಾಸನ ಅಂದರೆ ಒಂದು ಐಹೊಳೆ ಶಾಸನ, ಇನ್ನೊಂದು ತಾಳಗುಂದ ಶಾಸನ ಅಂತ ಮುಂದೆ ಓದ್ತಾ ಬರ್ತೀರಾ. ಅದು ನಮಗೆ ಈ ಪ್ರಶಸ್ತಿ ಶಾಸನಕ್ಕೆ ಉದಾಹರಣೆ ಆಗಿರುತ್ತೆ ಸ್ನೇಹಿತರೆ. ಈ ಐಹೊಳೆ ಶಾಸನ ಬಂದು ಯಾವ ಭಾಷೆಯಲ್ಲಿದೆ ಅಂತ ಕೇಳಿದರೆ ಸಂಸ್ಕೃತ ಭಾಷೆಯಲ್ಲಿದೆ. ಇಷ್ಟು ಸಹ ಐಹೊಳೆ ಶಾಸನಕ್ಕೆ ಸಂಬಂಧಪಟ್ಟಂತೆ ನೀವು ಕಂಪಲ್ಸರಿ ಓದಿರುವಂತಹ ವಿಷಯಗಳಾಗಿರ್ತವೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋದಾದರೆ, ಅಶೋಕನ ಮಸ್ಕಿ ಶಾಸನ ಎಲ್ಲಿದೆ? ಎಲ್ರಿಗೂ ಸಹ ಗೊತ್ತಿರುತ್ತೆ, ಇದು ರಾಯಚೂರು ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಈ ಮಸ್ಕಿ ಶಾಸನ ಒಂದು ಚಿಕ್ಕ ಸ್ಮಾಲ್ ಇನ್ಸ್ಕ್ರಿಪ್ಷನ್ ಸಹ ಆಗಿರುತ್ತೆ. ಇದೊಂದು ಚಿಕ್ಕ ಶಾಸನ ಅಂತಲೂ ಸಹ ಇದನ್ನು ಕರೀತಾರೆ. ಮೈನ್ಯೂಟ್ ಅಂತ ನಿಮಗೆ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳ್ತಾ ಬರ್ತಾರೆ, ನೆನ್ಪಿಟ್ಕೊಂಡಿರಬೇಕು. ಕನ್ನಡದಲ್ಲಿ ಅಂದರೆ ಚಿಕ್ಕ ಶಾಸನ ಅಂತಲೇ ಕೇಳ್ತಾ ಬರ್ತಾರೆ. ಈ ಮಸ್ಕಿ ಶಾಸನದ ಬಗ್ಗೆ ನೀವು ಏನೆಲ್ಲ ಓದ್ಕೊಂಡಿರ್ಬೇಕಂದ್ರೆ, ಈ ಜಿಲ್ಲೆ ಬಂದು ರಾಯಚೂರು ಆಗಿರುತ್ತೆ. ಇದರ ಹೊರಡಿಸಿದಂತಹ ಮನೆತನ ಕೇಳಿದರೆ ಇದನ್ನು ಸಹ ಮೌರ್ಯ ಮನೆತನ. ಅಶೋಕ ಇರೋದು ಮೌರ್ಯ ಮನೆತನ ಅಂತ ಎಲ್ರಿಗೂ ಸಹ ಗೊತ್ತಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾವು ಈ ಮಸ್ಕಿ ಶಾಸನದಲ್ಲಿ ಅತಿ ಚಿಕ್ಕ ಶಾಸನ ಅಂತಲೂ ಸಹ ಹೇಳ್ತಾ ಇದ್ದೀನಿ. ಅದರಲ್ಲಿ ಇರುವಂತಹ ಸಾಲುಗಳು ಎಷ್ಟು ಅಂತ ಕೇಳಿದರೆ ಎಕ್ಸಾಮಲ್ಲಿ 4 ಸಾಲುಗಳನ್ನು ಒಳಗೊಂಡಿದೆ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟು, ಈ ಕ್ವಶನ್ ಕೇಳುವಂಥ ಚಾನ್ಸಸ್ಸು ಇದೆ. ಓಕೆ, ಇಷ್ಟು ಸಹ ಮಸ್ಕಿ ಶಾಸನದ ಬಗ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಬಾಗಲಕೋಟೆ ಅಂತ ಬಂದಾಗ ಏನಾದರೂ GK points ನಾವು ಹೇಳೋದಾದರೆ ಈ ಇಳಕಲ್ ಸ್ಯಾರಿ ಅಂತ ಓದಿರ್ತಿರಲ್ಲ ಸ್ನೇಹಿತರೆ, ಇದು ಬಾಗಲಕೋಟೆಗೆ ಸಂಬಂಧಪಟ್ಟಂತಹ ಅಂಶ ಆಗಿರುತ್ತೆ. ತದನಂತರ ಮತ್ತೆ ನಿಮಗೆ ಈ ಮುಧೋಳ ಡಾಗ್ಸ್ ಅಂದರೆ ಮುಧೋಳ ನಾಯಿಗಳ ಬಗ್ಗೆ ತಿಳ್ಕೊಂಡಿರಬೇಕು ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಈ ಇಂಡಿಯನ್ ಆರ್ಮಿಲೂ ಸಹ ಈ ನಾಯಿಗಳನ್ನು ಬಳಸ್ತಾರೆ. ಅಂದರೆ ಸರ್ವೆಲೆನ್ಸ್ ಮತ್ತು ಬಾರ್ಡರ್ ಪ್ರೊಡಕ್ಷನ್ ಡ್ಯೂಟೀಸ್ಗೋಸ್ಕರ ನಾವು ಮುಧೋಳ ನಾಯಿಗಳನ್ನು ನಮ್ಮ ಇಂಡಿಯನ್ ಆರ್ಮಿಯವರು ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಮುಧೋಳ ನಾಯಿಗಳು, ಪ್ರಸಿದ್ಧ ನಾಯಿಗಳು ಎಲ್ಲಿ ಕಂಡು ಬರ್ತವೆ ಅಂತ ಕೇಳಿದರೆ ಅದರ ತಳಿ ಬಂದು ನಮಗೆ ಬಾಗಲಕೋಟೆಯಲ್ಲಿ ಇರ್ತವೆ. ಹಾಗಾಗಿ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಚಿತ್ರದುರ್ಗ ಅಂತ ಬಂದಾಗ, ಚಿತ್ರದುರ್ಗ ಡಿಸ್ಟಿಕ್ ಅಂತ ಬಂದಾಗ ಕೋಟೆ ನಾಡು ಅಂತ ಕರಿತೀವಿ ಸ್ನೇಹಿತರೆ. ಆ ಕೋಟೆ ನಾಡು, ಆ ಕೋಟೆಯನ್ನು ಕಟ್ಟಿಸಿದಂತಹ ನಾಯಕ ಯಾರು ಅಂತ ಕೇಳಿದರೆ ಮದಕರಿ ನಾಯಕ ಆಗಿರ್ತಾನೆ. ಅದರಲ್ಲೂ ನಿಮಗೆ ಎಕ್ಸ್ಪೆಷಲಿ ಎಷ್ಟನೇ ಮದಕರಿ ನಾಯಕ ಅಂತ ಫ್ಯಾಕ್ಚುಯಲ್ ಕ್ವಶನ್ಸ್ ಕೇಳ್ತಾರೆ. 5ನೇ ಮದಕರಿ ನಾಯಕ ಆಗಿರ್ತಾರೆ, ನೆನ್ಪಿಟ್ಕೋಬೇಕು. 1ನೇ, 2ನೇ, 3ನೇ, 4ನೇ ಅಂತ ಕೊಟ್ಟಾಗ ಕನ್ಫ್ಯೂಷನ್ ಆಗೋಗ್ಬಿಡುತ್ತೆ. ಚಿತ್ರದುರ್ಗದ ಕೋಟೆಯನ್ನು ಕಟ್ಟಿಸಿದಂಥವ್ರು ಯಾರು ಅಂತ ಕೇಳಿದರೆ 5ನೇ ಮದಕರಿ ನಾಯಕ. ಅದೇ ಥರ ಬೆಂಗಳೂರನ್ನು ಕಟ್ಟಿಸಿದಂತಹ ಕೆಂಪೇಗೌಡರು ಅಂತ ನಿಮಗೆಲ್ಲರಿಗೂ ಗೊತ್ತು. ಎಷ್ಟನೇ ಕೆಂಪೇಗೌಡ ಅಂತ ಕೇಳಿದರೆ ಇದು 1ನೇ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಾಣ ಮಾಡಿರ್ತಾರೆ ಸ್ನೇಹಿತರೆ. ಇನ್ನು ವಿಜಯನಗರ ಡಿಸ್ಟಿಕ್ ಅಂತ ಬಂದಾಗ ರೀಸೆಂಟಾಗಿ ನೀವು ಏನಾದರೂ ಇದ್ರ ಮೇಲೆ ಹೊಸ ಕ್ವಶನ್ಸ್ ಕೇಳೋದಾದರೆ ಇದು ಎಷ್ಟು ತಾಲೂಕುಗಳನ್ನು ಒಳಗೊಂಡಿದೆ, ಯಾಕಂದರೆ ಹೊಸದಾಗಿ ಜಿಲ್ಲೆ ಆದಂಥದ್ದಲ್ವಾ, ಎಷ್ಟು ತಾಲೂಕುಗಳನ್ನು ಇದು ಒಳಗೊಂಡಿದೆ ಅಂತ ಕ್ವಶನ್ಸ್ ಕೇಳ್ತಾರೆ. ಇದು ಪ್ರಸ್ತುತ 6 ತಾಲೂಕುಗಳನ್ನು ಒಳಗೊಂಡಿರುವಂತಹ ಒಂದು ಜಿಲ್ಲೆ ಆಗಿರುತ್ತೆ ಸ್ನೇಹಿತರೆ, ನೆನಪಿರಬೇಕು. ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆ ನೋಡೋದಾದರೆ, ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಯಾವುದು? ನೆನ್ನೆ ನಿಮಗೆ ಟಾಸ್ಕ್ ಕೊಟ್ಟಿದ್ದೆ, ತುಂಬ ಜನ ಸ್ಟೂಡೆಂಟ್ಸ್ ಕಮೆಂಟ್ಸ್ ಮಾಡಿದ್ದೀರಾ. ಓಕೆ, ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಕೇಳಿದರೆ ತಾಳಗುಂದ ಶಾಸನ ಆಗಿರುತ್ತೆ. ಇದೆಂತಹ ಶಾಸನ ಅಂತಲೂ ಸಹ ನಿಮಗೆ ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ.
ಇದು ಬಂದು ಇರೋದು ನಮಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನೆಲೆಸಿದೆ. ನಂತರ ತಾಳಗುಂದ ಎಂಬ ಊರಿನಲ್ಲಿದೆ. ಹಾಗಾಗಿ ಇದನ್ನು ತಾಳಗುಂದ ಶಾಸನ ಅಂತ ಕರಿತೀವಿ. ಇದು ಯಾವ ಮನೆತನಕ್ಕೆ ಸಂಬಂಧಪಟ್ಟಿದ್ರೆ ಕದಂಬ ಮನೆತನಕ್ಕೆ ಸಂಬಂಧಪಟ್ಟಂತಹ ಒಂದು ಶಾಸನ ಆಗಿರುತ್ತೆ, ನೆನಪಿರಬೇಕು. ಈ ಕನ್ನಡದ ಮೊದಲ ಶಾಸನ ಮತ್ತು ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಅಂತ ಕೇಳಿದಾಗ ನಮಗೆ ಹಲ್ಮಿಡಿ ಅಂತ ಓದಿರ್ತೀರ, ಪ್ಲಸ್ ತಾಳಗುಂದ ಎರಡಕ್ಕೂ ಡಿಫ್ರೆನ್ಸ್ ತಿಳ್ಕೊಬೇಕು. ಕನ್ನಡ ಮೊದಲ ಶಾಸನ ಅಂತ ಕೇಳಿದರೆ ಹಲ್ಮಿಡಿ ಆಗಿರುತ್ತೆ, ಸಂಸ್ಕೃತ ಅಂತ ಕೇಳಿದರೆ ನಾವು ತಾಳಗುಂದ ಶಾಸನವನ್ನು ಚೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಈ ಶಾಸನದ ಸಾಲುಗಳು ಎಷ್ಟು ಒಳಗೊಂಡಿದೆ ಅಂದರೆ ಇದು ಸಹ 15 ಸಾಲುಗಳನ್ನು ಒಳಗೊಂಡಿರುತ್ತದೆ. ಇದು ಸ್ವರೂಪ, ಈ ಶಾಸನದ ಸ್ವರೂಪ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ಇದೊಂದು ಪ್ರಶಸ್ತಿ ಶಾಸನ ಆಗಿರುತ್ತೆ. ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳ್ತಾರೆ, ನೆನಪಿರಬೇಕು. ನೆಕ್ಸ್ಟ್ ಇಲ್ಲಿ ನಮಗೆ ಬೇರೆ ಬೇರೆ ತರಹ ಕ್ವಶನ್ಗಳು ಸಹ ಕೊಟ್ಟಿದ್ದೀವಿ. ಇಲ್ಲಿ ಗಿರ್ನಾರ್ ಶಾಸನ ಅಂತಲೂ ಸಹ ಇದೆ. ಇದನ್ನು ಸಹ ಮೌರ್ಯ ಸಾಮ್ರಾಜ್ಯದಕ್ಕೆ ಸಂಬಂಧಪಟ್ಟಿರುತ್ತೆ ಸ್ನೇಹಿತರೆ. ಇಲ್ಲಿ ಚಂದ್ರಗುಪ್ತ ಮೌರ್ಯರ ಬಗ್ಗೆ ಎಲ್ಲರೂ ಸಹ ಓದಿರ್ತೀರ. ಇವನ ಸಹೋದರ ಒಬ್ಬ ಇರ್ತಾನೆ, ಪುಷ್ಯಭೂತಿ ಅಂತ. ಈ ಪುಷ್ಯಭೂತಿ ಅವರು ಇವನ ಸಹಾಯದಿಂದ ಈ ಗಿರ್ನಾರ್ ಶಾಸನವನ್ನು ಕೆತ್ತಿಸಿರ್ತಾನೆ. ಅದರಲ್ಲಿ ಸುದರ್ಶನ ಕೆರೆಯ ಬಗ್ಗೆ ಮಾಹಿತಿಯನ್ನು ನೀಡಿರ್ತಾರೆ. ಸುದರ್ಶನ ಕೆರೆ ನೆನಪಿರಬೇಕು, ಕ್ವಶನ್ಸ್ ಕೇಳ್ತಾರೆ. ಸುದರ್ಶನ ಕೆರೆ ನಿರ್ಮಾಣ ಮಾಡಿದ್ದು ನೋಡಿ, ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಅವ್ರ ಸಹೋದರ ಇರ್ತಾನೆ ಪುಷ್ಯಭೂತಿ ಅಂತ, ಇವನು ಇದನ್ನು ನಿರ್ಮಾಣ ಮಾಡಿರ್ತಾರೆ. ಆಪ್ಷನಲ್ಲಿ ಎರಡು ಆಪ್ಷನ್ ಇತ್ತಂದರೆ ಪುಷ್ಯಭೂತಿನೇ ನೀವು ಚೂಸ್ ಮಾಡಬೇಕಾಗುತ್ತೆ. ಈ ಗಿರ್ನಾರ್ ಶಾಸನ ಗುಜರಾತ್ನಲ್ಲಿದೆ, ನೆನಪಿರಬೇಕು. ನೆಕ್ಸ್ಟು ಅತಿಬಡ ಗೋಸುಂಡಿ ಶಾಸನ. ನಿನ್ನೆ ನಿಮಗೊಂದು ಕ್ವಶನ್ ಕೇಳಿದ್ದೆ, ಭಾರತದ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ. ಅದು ಅತಿಬಡ ಗೋಸುಂಡಿ ಶಾಸನ ಆಗಿರುತ್ತೆ. ಇನ್ನು ಗುಣಮಧುರನ ಶಾಸನದ ಬಗ್ಗೆ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಮತ್ತೊಮ್ಮೆ ಅದ್ರ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆಗೆ ಹೊರಡೋಣ. ಇಷ್ಟು ಸಹ ಅಂಶಗಳನ್ನು ನೀವು ಇವತ್ತು ತಿಳ್ಕೊಂಡಿದ್ದೀರಾ. ಇಷ್ಟು ಸಹ ಸಂಸ್ಕೃತದ ಬಗ್ಗೆ, ಶಾಸನಗಳ ಬಗ್ಗೆ ನೀವು ತಿಳ್ಕೊಂಡಿರಬೇಕಾಗುತ್ತೆ. ಮೊದಲನೇದಾಗಿ ನಾವು ಈ ಶಾಸನಗಳು ಮತ್ತು ಅವುಗಳ ಸ್ವರೂಪಗಳನ್ನು ಬಗ್ಗೆ ನಿಮಗೆ ತುಂಬ ಪ್ರಶ್ನೆಗಳನ್ನು ಹೇಳ್ತಾ ಬಂದೆ, ಅವಕ್ಕೆಲ್ಲನೂ ಸಹ ನೀವು ಉತ್ತರಿಸ್ತಾ ಬಂದಿದ್ದೀರ ಸ್ನೇಹಿತರೆ. ಮೊದಲನೇದಾಗಿ ನಾವು ಹಲ್ಮಿಡಿ ಶಾಸನ, ಇದರ ಸ್ವರೂಪ ಬಂದು ದಾನ ಶಾಸನ ಆಗಿದೆ. ಅದೇ ಥರ ತಮಟಗಲ್ಲು ಶಾಸನ ಓದಿದ್ರಿ, ಇದರ ಸ್ವರೂಪ ಬಂದು ವೀರಗಲ್ಲು. ಇದು ಕರ್ನಾಟಕದ ಮೊದಲ ವೀರಗಲ್ಲು ಶಾಸನ ಅಂತಲೂ ಸಹ ಹೇಳಿದ್ದೀನಿ. ಜಸ್ಟ್ ನಾನು ಹೇಳಿದ್ನ ರೀಕಾಲ್ ಮಾಡ್ಕೊಳ್ತಾ ಬನ್ನಿ. ನೆಕ್ಸ್ಟ್ ಮಂಗಲೀಶನ ಶಾಸನ ಅಂತ ಬರುತ್ತೆ, ಇದನ್ನು ಸಹ ಒಂದು ದಾನ ಶಾಸನವಾಗಿರುತ್ತೆ. ಕಪ್ಪೆ ಅರೆಭಟ್ಟ ಶಾಸನ ಹೇಳಿದ್ದೀನಿ, ಇದನ್ನು ಸಹ ವರ್ಣಾತ್ಮಕ ಅಥವಾ ತ್ರಿಪದಿ ಶಾಸನವಾಗಿರುತ್ತೆ. ನಂದಿಸೇನ ಮುನಿಯ ಶಾಸನ, ಈ ನಂದಿಸೇನ ಮುನಿಯ ಶಾಸನ ಬಂದು ನಿಷಧಿ ಶಾಸನವಾಗಿರುತ್ತೆ ಸ್ನೇಹಿತರೆ. ನಿಮಗೆ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಆಯಿತು ಅಂದರೆ ನೋಡಿ, ಇಲ್ಲಿ ನಾ ಇದೆ, ಇಲ್ಲೂ ನಾ ಇದೆ, ನಂದಿಸೇನ ಮುನಿಯ ಶಾಸನ ನಿಷೇಧಿ ಶಾಸನ ಅಂತ ನೀವು ಈಸಿಯಾಗಿ ನೆನ್ಪಿಟ್ಕೋಬೋದು. ಮುಂದೆ ನಮಗೆ ಜೀನವಲ್ಲಭನ ಶಾಸನ. ಈ ಜೀನವಲ್ಲಭನ ಶಾಸನ ಬಂದು ಒಂದೊಂದು ಪಟ್ಟಿ ಶಾಸನಕ್ಕೆ ಉದಾಹರಣೆಯಾಗಿರುತ್ತೆ. ಮುಂದೆ ಅತ್ತಿಮಬ್ಬೆ, ಎಲ್ಲರೂ ಸಹ ಕೇಳ್ತೀರ ಅತ್ತಿಮಬ್ಬೆ ಶಾಸನ. ಇದು ಬಂದು ಒಂದು ಸ್ವರೂಪ ಬಂದು ಗುಣಾತಿಶಯ ಸ್ವರೂಪವಾಗಿರುತ್ತೆ. ದೇಕಬ್ಬೆ ಶಾಸನ ಇದಂತೂ ತುಂಬಾ ಇಂಪಾರ್ಟೆಂಟು. ಜಸ್ಟ್ ನೀವು ಇದ್ರ ಬಗ್ಗೆ ಇದೊಂದೇ ತಿಳ್ಕೊಂಡಿದ್ರೆ ಸಾಕು. ಇದೊಂದು ಮಾಸ್ತಿಕಲ್ಲು ಶಾಸನವಾಗಿರುತ್ತೆ. ಅಬಲೂರು ಶಾಸನ. ಈ ಅಬಲೂರು ಶಾಸನ ಬಂದು ಒಂದು ಸ್ಮಾರಕ ಶಾಸನವಾಗಿರುತ್ತೆ. ಇದು ಸಹ ತುಂಬ ಮುಖ್ಯ. ಓಕೆ, ನೆಕ್ಸ್ಟು ನಾಗಾಯಿ ಶಾಸನ ಅಂತ ಬರುತ್ತೆ. ಇದರ ಸ್ವರೂಪ ಬಂದು ದಾನ ಶಾಸನವಾಗಿರುತ್ತೆ. ನೆಕ್ಸ್ಟ್ ತಾಳಗುಂದ ಮತ್ತು ಐಹೊಳೆ ಶಾಸನ, ಇವೆರಡೂ ಸಹ ಪ್ರಶಸ್ತಿ ಶಾಸನದ ಸ್ವರೂಪಗಳಾಗಿರುತ್ತೆ. ಇಷ್ಟು ಸಹ ಇಂಪಾರ್ಟೆಂಟ್ ಪ್ರಮುಖ ಶಾಸನಗಳು ಮತ್ತು ಅವುಗಳ ಸ್ವರೂಪಗಳ ಒಂದು ಅಧ್ಯಯನ ಆಗಿರುತ್ತೆ ಸ್ನೇಹಿತರೆ. ಎಲ್ಲರೂ ಸಹ ಕಂಪಲ್ಸರಿ ನಾನು ಏನು ಹೇಳಿದ್ದೀನಿ ನಮಗೆ ನಿಮ್ಗೆ ಆಲ್ರೆಡಿ ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ವಿಲೇಜ್ ಅಕೌಂಟೆಂಟ್, ನೀವು ವಿಲೇಜ್ ಅಕೌಂಟೆಂಟ್ ಅಂತ ತೊಗೊಂಡಾಗ ಪೇಪರು ಸ್ವಲ್ಪ ಈಸಿನೇ ಇರುತ್ತೆ. ಯಾಕಂದರೆ KEA ನಡೆಸೋದ್ರಿಂದ ಅದು PU ಮಟ್ಟದಾಗಿರೋದ್ರಿಂದ ಸ್ವಲ್ಪ ಪೇಪರ್ ಈಸಿ ಕೊಡ್ತಾರೆ. ಬಟ್ ನೀವು KPSC group C ಅಂತ ತೊಗೊಂಡಾಗ, KPSC group C ಅಂತ ತೊಗೊಂಡಾಗ ನಿಮಗೆ PDO ಆಗಿರ್ಬೋದು ಅಥವಾ ಇತರೆ ಟೆಕ್ನಿಕಲ್ ಆ್ಯಂಡ್ ನಾನ್ ಟೆಕ್ನಿಕಲ್ ನಿಮಗೆ ಎಕ್ಸಾಮ್ಗಳನ್ನ ಕರಿತಾ ಬರ್ತಾನೆ ಪ್ರತಿ ವರ್ಷ. ಅಲ್ಲಿ ನಿಮಗೆ 35 ಮಾರ್ಕ್ಸಿಗೆ ನಾವು 15 ಅಂಕ ತೆಗೆದ್ರೆ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಕೆಲವೊಂದು ಸಲ ಪೇಪರ್ ಆಗಿರುತ್ತೆ, ಅಂಥದಕ್ಕೂ ಸಹ ನಿಮಗೆ ಯೂಸ್ಫುಲ್ ಆಗಬೇಕಂತ ಹೇಳ್ಬಿಟ್ಟು ಪ್ರತಿಯೊಂದು ಒಂದು ಯಾವುದೇ ಟಾಪಿಕ್ ತೊಗೊಂಡ್ರು ನಿಮಗೆ ಕಂಪ್ಲೀಟಾಗಿ ಎಲ್ಲ ಎಕ್ಸಾಮ್ಸ್ಗಳಿಗೂ ಪ್ರತಿಯೊಂದು ಎಕ್ಸಾಮ್ಸ್ಗೂ ನಿಮಗೆ ಯೂಸ್ಫುಲ್ ಆಗಬೇಕು. ಆ ಥರ ನಿಮಗೆ ಕಂಟೆಂಟ್ ಕೊಡ್ತಾ ಬರ್ತೀನಿ. ಅದನ್ನು ನೀವು ನೋಟ್ ಮಾಡ್ಕೊಳ್ತಾ ಪ್ರತಿ ಸಲ ರಿವಿಷನ್ ಮಾಡ್ಕೊಳ್ತಾ ಹೋಗಬೇಕು. ಇನ್ನು ವಿಲೇಜ್ ಅಕೌಂಟೆಂಟ್ಗೂ ಸಹ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಈ ಥರ ಅಧ್ಯಯನ ನಡೆಸಿದ್ರಂದರೆ ವಿಲೇಜ್ ಅಕೌಂಟಲ್ಲಿ ನಿಮಗೆ 35ಕ್ಕೆ 34 ಅಂಕಗಳಿಗೆ ಮೋಸ ಇಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಎಲ್ಲನೂ ಸಹ ಚೆನ್ನಾಗಿ ಓದ್ಕೊಂಡಿರಬೇಕಾಗುತ್ತೆ. ತದನಂತರ ಗ್ರೂಪ್ ಸಿ ಅಂತ ಬಂದಾಗ ಸ್ವಲ್ಪ ನೀವು ಎಫರ್ಟ್ಸ್ ಹಾಕಲೇಬೇಕು. ಇನ್ನೂ ಹೆಚ್ಚಿನ ಅಂಶಗಳನ್ನು ನೀವು ತಿಳ್ಕೋಬೇಕು. ನಾನು ಶಾಸನಗಳ ಬಗ್ಗೆ ಇಷ್ಟು ಹೇಳಿದ್ದೀನಿ ಅಂದರೆ ಇನ್ನೂ ಯಾವುದಾದ್ರೂ ಶಾಸನಗಳಿದಾವ, ಅವೆಲ್ಲೆಲ್ಲಿ ನೆಲೆಸಿದಾವೆ ಅನ್ನೋದ್ರ ಬಗ್ಗೆ ನೀವು ಸಹ ಸ್ವಲ್ಪ ವರ್ಕ್ ಮಾಡಬೇಕು. ಓಕೆ, ಹಾರ್ಡ್ ವರ್ಕ್ ಜೊತೆ ಸ್ವಲ್ಪ ಸ್ಮಾರ್ಟ್ ವರ್ಕ್ ಇದ್ರೇ ಸಹ ಈಗಿನ ಕಾಂಪಿಟೇಷನ್ಗಳಲ್ಲಿ ನಿಮಗೆ ಜಾಬ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಏನೇ ವಿಷಯ ನಿಮಗೆ ಕನ್ಫ್ಯೂಷನ್ ಆಯಿತು ಅಂದ್ರೂ ಸಹ ಪರವಾಗಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನ ತಿಳಿಸ್ಕೊಡ್ತಾ ಬರ್ತೀನಿ. ಇವತ್ತಿನ ಕ್ಲಾಸಸ್ ಶಾಸನಗಳ ಸ್ವರೂಪ ನಿನ್ನೆ ಒಂದು ಕ್ಲಾಸ್ ಮತ್ತು ಇವತ್ತಿನ ಕ್ಲಾಸ್ಗಳಿಗೆ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಇನ್ನು ನಾಳೆ ಬೇರೆ ಹೊಸ ಟಾಪಿಕ್ ಮೂಲಕ ನಿಮಗೆ ಕ್ಲಾಸಸ್ನ ಶುರು ಮಾಡ್ತೀನಿ. ಧನ್ಯವಾದಗಳು.